ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿಜಯಪುರ್ ಫುಡ್ಸ್ಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಥವಾ ನಮ್ಮ ಬಿಜಾಪುರದ ಸ್ಪೆಷಲ್ ಚುನ್ಮರಿ ಸೂಸ್ಲಾ. ಅಗದಿ ಸರಳ ರೀತಿಯಿಂದ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿ ಹ್ಯಾಂಗೆ ಮಾಡೋದಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡ್ರಿ, ಭಾಳ ಅಂದ್ರೆ ಭಾಳ ಸರಳ ಐತಿ, ಅಷ್ಟ ರುಚಿನೂ ಆಗುವಂತಹ ಸುಸ್ಲಾ ಅದಾವ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ಅದ್ರದ್ದು ನೋಟಿಫಿಕೇಷನ್ ಬರ್ತೈತಿ. ಫಸ್ಟಿಗೆ ನಾನಿಲ್ಲೇ ತೊಗೊಂಡಿರುವಂತಹ ಪಳ್ಳ ಚುನ್ಮರಿ ನೋಡ್ರಿ. ಪಳ್ಳ ಚುನ್ಮರಿ ನಿಮ್ಗೆ ನಿಮ್ಮ ಊರೊಳಗೆ ಎಲ್ಲ ಸೂಪರ್ ಮಾರ್ಕೆಟ್ನಾಗೂ ಅವೈಲೇಬಲ್ ಇರ್ಬೋದು ಅಂತ ಅನ್ಕೋತೀನಿ. ಸೊ ನೋಡಿ ನೀವು ಚೆಕ್ ಮಾಡಿ ಪಳ್ಳ ಚುನ್ಮರಿನ ಸೂಸ್ಲಾ ಮಾಡೋಕೆ ತೊಗೊಂಡು ಬರ್ರಿ. ನಮ್ಮ ಬಿಜಾಪುರ್ನಾಗಂತೂ ಎಲ್ಲ ಕಡೆನೂ ಈ ಪಳ್ಳ ಚುನ್ಮರಿ ಸಿಗ್ತಾವೆ ನೋಡ್ರಿ. ಇಲ್ಲಿ ಪಳ್ಳ ಚುನ್ಮರಿ ಸಿಗ್ತಾವಂದ್ರೂ ಒಂದೊಂದು ಸತಿ ಇದ್ರೊಳಗನ ಸ್ವಲ್ಪ ಗಟ್ಟಿ ಚುನ್ಮರಿ ಬಂದ್ಬಿಡ್ತಾವ. ಅವು ಒಟ್ಟ ಅಂದ್ರೆ ಒಟ್ಟ ಚಲೋ ಆಗಂಗಿಲ್ಲ ರೀ. ಅದಕ್ಕೆ ನೀವು ಆದಷ್ಟು ಪಳ್ಳ ಚುನ್ಮರಿ ನೀವು ತಿಂದು ನೋಡಿ ತೊಗೊಂಬಂದ್ರಂತೂ ಭಾಳ ಚಲೋ. ಈ ರೀತಿ ನೀರೊಳಗೆ ನೀವು ಎರಡರಿಂದ ಮೂರು ಸತಿ ತೊಳೆದು ನೀರಾಗ ನೆನೆ ಇಟ್ಬಿಡ್ರಿ. ಅದ್ರ ಜೊತೆಗೆ ನಾನೇನು ಉಳ್ಳಾಗಡ್ಡಿ, ಹಸಿಮೆಣ್ಸಿಕಾಯಿ, ಕರಿಬೇವು, ಹಸಿ ಶೇಂಗಾ, ನಿಂಬೆಹಣ್ಣು, ಕೊತ್ತಂಬರಿ ಇಷ್ಟೆಲ್ಲ ತೊಗೊಂಡಿನಿ ನೋಡ್ರಿ. ಆಮೇಲೆ ಒಂದು ಬೋಗಾಣಿ ಒಳಗೆ ಎಣ್ಣೆ ಕಾಯಕಿಟ್ಟಿದ್ದೆ. ಎಣ್ಣೆ ಕಾಯ್ದ ಮೇಲೆ ಅದ್ರೊಳಗೆ ನಾನು ಹಸಿ ಶೇಂಗಾ ಹಾಕ್ಕೊಂಡಿನಿ ನೋಡ್ರಿ. ನೀವು ಬೇಡ ಅಂತಂದ್ರೆ ಹುರಿದಿದ್ದ ಶೇಂಗಾನು ಹಾಕೋಬೋದು. ಹಸಿ ಶೇಂಗಾ ಹಾಕೊಳ್ಳೋದ್ರಿಂದ ಟೇಸ್ಟ್ ಚಲೋ ಕೊಡ್ತೈತೆ ಅಂಥೇಳಿ ನಾನಿಲ್ಲಿ ಫಸ್ಟಿಗನ ಹಸಿ ಶೇಂಗಾ ಚಂದಾಗೆ ಹುರ್ಕೊಂಡು ಅದನ್ನು ಸೈಡಿಗೆ ತಗೊಂಬಿಡ್ತೀನಿ ನೋಡ್ರಿ. ಸ್ನೇಹಿತರೆ, ಚುನ್ಮರಿ ಸೂಸ್ಲಾ ನಮ್ಮ ಉತ್ತರ ಕರ್ನಾಟಕ ಒಳಗೆ ನೋಡ್ರಿ, ನಾಷ್ಟಾಕ್ಕೆ ಅಥವಾ ಸಂಜೆನಾಗ ಯಾರಾದರೂ ಗೆಸ್ಟ್ ಬಂದ್ರಂದ್ರೆ ಮಾಡುವಂತಹ ಅಥವಾ ಸಂಜೆನ ಸಣ್ಣ ಹಸುವಿಗೋಸ್ಕರ ಮಾಡುವಂತಹ ನಾಷ್ಟಾ ಐಟಮ್ ನೋಡ್ರಿ ಇದು. ನೋಡ್ರಿ, ಎಣ್ಣೆ ಫುಲ್ ಕಾಯ್ದೈತಿ, ಶೇಂಗಾ ಹುರಿದು ತಕ್ಕೊಂಡ್ವಿ. ಅದ ಎಣ್ಣೆ ಒಳಗನ ನಾನೀಗ ಸಾಸ್ವೆ ಹಾಕಾಕತ್ತೀನಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕಾಕತ್ತೀನಿ. ಸಾಸ್ವೆ ಜೀರಿಗೆ ಎರಡು ಹಾಕಿದ ಮೇಲೆ ಅದ್ರೊಳಗೆ ಒಂದು ಸ್ವಲ್ಪ ನಾವೇನು ಹೋಳಿಟ್ಕೊಂಡಿವಲ್ಲ ಹಸಿ ಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಳ್ಳೋನು. ನೀವು ಖಾರ ಹೆಂಗೆ ಬೇಕಲ್ಲ ನೋಡಿಕೊಂಡು ಹಾಕೋರಿ. ನೀವು ಕಮ್ಮಿ ತಿನ್ನೋರಿದ್ರೆ ಕಮ್ಮಿ ಹಾಕೋರಿ. ನಾವಿಲ್ಲಿ ಮೀಡಿಯಮ್ ಆಗಿ ಹಸಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು ಹಾಕ್ಕೊಂಡು ಚೆಂದಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳತ್ತೀನಿ. ಮ್ಯಾಲೆ ಒಂದು ಸ್ವಲ್ಪ ಅರಿಶಿಣ ಹಾಕಿವಿ. ಅರಿಶಿನ ಅದ್ರ ಜೊತೆಗಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಇನ್ನೊಂದು ಸತಿ ಚೆಂದಾಗಿ ನೀವು ಮಿಕ್ಸಪ್ ಮಾಡ್ಕೊರಿ ಸ್ನೇಹಿತರೆ. ಅಗದಿ ಸರಳ ಐತೆ ನೋಡ್ರಿ. ನಿಮಗೆ ಯಾವ ಹೋಟೆಲ್ಗೂ ಹೋಗೋದು ಬೇಡ, ಹೊರಗೂ ತಿನ್ನೋದು ಬೇಡ, ಮನೆ ಒಳಗನ ಅದ ರುಚಿ ಕೊಡುವಂತಹ ಸೂಸ್ಲಾ ನೀವು ಹಿಂಗೆ ಮಾಡಿ ಕೊಟ್ರಂದ್ರೆ ಪದೇ ಪದೇ ನಿಮ್ಮ ಮನೆಯೊಳಗೆ ಎಲ್ಲರೂ ಸುಸ್ಲಾನ ಮಾಡು ಸುಸ್ಲಾನ ಮಾಡು ಅಂತಾರೆ ನೋಡ್ರಿ. ಅಷ್ಟು ರುಚಿಯಾಗಿ ಬರ್ತಾವ. ನಾವೇನು ತೊಳೆದು ಚೆಂದಾಗಿ ನೆನೆ ಇಟ್ಕೊಂಡಿದ್ವಲ್ಲ ಸೂಸ್ಲಾ, ಅದೆಲ್ಲ ನೀರಿಂದ ಚೆಂದಾಗಿ ಒತ್ತಿ ಒತ್ತಿ ತಕ್ಕೊಂಡು ಈ ಒಗ್ಗರಣೆ ಒಳಗೆ ಚುನ್ಮರಿನ ಆ್ಯಡ್ ಮಾಡ್ಕೊಳ್ಳೋದು ನೋಡ್ರಿ ಸ್ನೇಹಿತರೆ. ಇಷ್ಟು ನೀವು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ನಾನು ಸಕ್ಕರೆ ಆ್ಯಡ್ ಮಾಡ್ಕೊಂಡಿನಿ, ಅದ್ರ ಜೊತೆಗೆ ನಿಂಬೆಹಣ್ಣು ಆ್ಯಡ್ ಮಾಡ್ಕೊಂಡಿನಿ. ನೀವು ರುಚಿ ಇಷ್ಟಪಡ್ತಿರ್ಲಿಲ್ಲ ಅಂತಂದ್ರೆ ನೀವು ಸಕ್ಕರೆನ ಸ್ಕಿಪ್ ಮಾಡ್ಕೋಬೋದು. ಒಬ್ಬೊಬ್ಬರು ಹುಣ್ಚಿ ರಸ ಹಾಕಿನೂ ಮಾಡ್ತಾರೆ, ಬಟ್ ನಾವಿಲ್ಲೇ ಯಾವಾಗಲೂ ನಿಂಬೆಹಣ್ಣು ರಸನ ಹಾಕಿ ಮಾಡ್ತೀವಿ. ನಿಂಬೆಹಣ್ಣು ರಸ ಹಾಕಿ ಮಾಡೋದ್ರಿಂದಲ್ರಿ ಸುಸ್ಲಾ ಹುಳಿ, ಉಪ್ಪ, ಖಾರ ಸಕ್ಕರೆ ಹಾಕೋದ್ರಿಂದ ಒಂದು ಸ್ವಲ್ಪ ರುಚಿ ರುಚಿಯಾಗಿ ಚಂದ ಬರ್ತೈತಿ ನೋಡ್ರಿಲ್ಲ. ಎಲ್ಲ ಚಂದಾಗೆ ಒಂದು ಸತಿ ನಾವು ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಈ ಚುನ್ಮರಿ ಸುಸ್ಲಾಕ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದ್ರೆ ಪುಟಾಣಿ ಪುಡಿ ನೋಡ್ರಿ. ನೀವು ಎಷ್ಟು ಪುಟಾಣಿ ಪುಡಿ ಚಂದಾಗೆ ಹಾಕ್ದಿರಲ್ಲ ಅಷ್ಟು ಚಂದ ಮೆತ್ತಗೆ ಚುನ್ಮರಿ ಸುಸ್ಲಾ ಬರ್ತಾವೆ. ನಾನಿಲ್ಲೇ ಹೆಚ್ಚು ಕಮ್ಮಿ ಒಂದು ಅರ್ಧ ಬಟ್ಟಲ್ದಷ್ಟು ಪುಟಾಣಿ ಪುಡಿನ ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿದ್ದೆ ನೋಡ್ರಿ. ಪುಟಾಣಿ ಪುಡಿ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಸೂಸ್ಲದ್ದು ಫುಲ್ ಮೆತ್ತಗಂದ್ರೆ ಮೆತ್ತಗೆ ಅದ್ರದ್ದು ಇದನ್ನು ಚೇಂಜ್ ಆಗಿಬಿಡ್ತೈತಿ. ಮ್ಯಾಲೆ ನಾವೇನು ಕರ್ದು ತಕ್ಕೊಂಡಿದ್ವಲ್ಲ ಶೇಂಗಾ, ಆ ಕರ್ದು ತಕ್ಕೊಂಡಿರುವಂತಹ ಶೇಂಗಾ ನಾನು ಮ್ಯಾಲೆ ಆ್ಯಡ್ ಮಾಡತ್ತೀನಿ. ಮೊದ್ಲಿಗನ ನೀವು ಒಗ್ಗರಣೆ ಒಳಗೆ ಆ್ಯಡ್ ಮಾಡಿದ್ರಂದ್ರೆ ಒಂದು ಸ್ವಲ್ಪ ಮೆತ್ತಗಾಗೋ ಚಾನ್ಸಸ್ ಇರ್ತಾವಂತೇಳಿ ಸ್ವಲ್ಪ ಬಾಯಿ ಒಳಗೆ ಕುರು ಕುರು ಶೇಂಗಾ ಸಿಗಲಿ ಅಂಥೇಳಿ ನಾನಿಲ್ಲಿ ಹುರಿದು ಮ್ಯಾಲೆ ಶೇಂಗಾ ಆ್ಯಡ್ ಮಾಡ್ಕೊಂಡು ನೋಡ್ರಿ. ಅದ್ರ ಜೊತೆಗೇನೆ ಸಣ್ಣಗೆ ಕಟ್ ಮಾಡಿಟ್ಕೊಂಡಿರುವಂತಹ ಕೊತ್ತಂಬರಿ ಹಾಕಿದ್ರಂದ್ರೆ ನಿಮ್ಗೆ ಬಿಸಿ ಬಿಸಿ ಬಿಜಾಪುರ್ ಸ್ಟೈಲ್ ಅಥವಾ ಉತ್ತರ ಕರ್ನಾಟಕದ ಸ್ಟೈಲ್ ಬೆಸ್ಟ್ ಚುನ್ಮರಿ ಸುಸ್ಲಾ ರೆಡಿ ಆಗಿಬಿಡ್ತೈತೆ ನೋಡ್ರಿ ಸ್ನೇಹಿತರೆ. ಸೊ ಡೆಫಿನೆಟ್ಲಿ ನೀವು ನಿಮ್ಮ ಮನೆ ಒಳಗೆ ಟಿಫಿನ್ಗೆ ಮಾಡಿರಿ ಅಥವಾ ಮಕ್ಕಳಿಗೆ ಸಂಜೆಗೆ ಒಂದು ಸಣ್ಣ ಹಸಿವಿಗೋಸ್ಕರ ಅಥವಾ ಮನೆಗೆ ಯಾರಾದರೂ ಅತಿಥಿ ಬಂದ್ರಂದ್ರೆ ನೀವು ಈ ರೀತಿ ಚುನ್ಮರಿ ಸೂಸ್ಲಾ ಮಾಡಿಕೊಡ್ರಿ. ಮಾಡಿ ಅದನ್ನು ಒಂದು ಬೆಸ್ಟ್ ವೇನಾಗ ನೀವು ಗಾರ್ನಿಷ್ ಮಾಡಿದ್ರಂದ್ರೆ ನಿಜವಾಗ್ಲೂ ಸ್ನೇಹಿತರೆ ನೋಡಿರಿ, ನಾನಿಲ್ಲಿ ಒಂದು ಸ್ವಲ್ಪ ಖಾರ ಬುಂದಿ ಹಾಕೀನಿ, ಒಂದು ಸ್ವಲ್ಪ ಶೇವ್ ಹಾಕೀನಿ, ಆಮೇಲೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಕೀನಿ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಮ್ಯಾಲೆ ಶೇಂಗಾ ಹಾಕಿ ನೀವು ತಿನ್ನಕ್ಕೆ ಕೊಟ್ರಂದ್ರೆ ನಿಮಗೆ ಯಾವಾಗಲೂ ಸುಸ್ಲದ ಸಲುವಾಗಿ ಅವ್ರು ನೆನೆಸೇ ನೆನೆಸ್ತಾರೆ ನೋಡ್ರಿ ಸ್ನೇಹಿತರೆ. ಸೊ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು, ಕಮೆಂಟ್ ಮಾಡೋದಕ್ಕೂ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ನನಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸಾತೀನಿ. ಧನ್ಯವಾದಗಳು ಸ್ನೇಹಿತರೆ.